ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಹವ್ಯಾಸಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ನೋಡೋಣ. ಹವ್ಯಾಸಗಳು. ಮನುಷ್ಯನು ಆರೋಗ್ಯವಾಗಿರಬೇಕಾದರೆ ಅವನ ದೇಹ ಮತ್ತು ಮನಸ್ಸುಗಳು ಸದಾ ಕ್ರಿಯಾಶೀಲವಾಗಿರಬೇಕು. ಒಳ್ಳೆಯ ಕಾರ್ಯದಲ್ಲಿ ತೊಡಗಿದಾಗ ಅಲ್ಲಸಲ್ಲದ ಯೋಚನೆಗಳಿಗೆ ಅವಕಾಶವಿರುವುದಿಲ್ಲ. ಚಿಂತೆಯನ್ನು ದೂರ ಮಾಡಿ ಮನಸ್ಸು ಲವಲವಿಕೆಯಿಂದ ಇರುವಂತೆ ಮಾಡಬಹುದು. ವೈಜ್ಞಾನಿಕ ಆವಿಷ್ಕಾರಗಳು, ತಾಂತ್ರಿಕ ಜ್ಞಾನಗಳಿಂದ ಮನುಷ್ಯನಿಗೆ ದೈಹಿಕ ಶ್ರಮ ಕಡಿಮೆಯಾಗುತ್ತಿದೆ, ಬಿಡುವು ಹೆಚ್ಚಾಗುತ್ತಿದೆ. ಆದ್ದರಿಂದ ದುಷ್ಟ ಯೋಚನೆ ಯೋಜನೆಗಳಲ್ಲಿ ತೊಡಗುವ ಸಾಧ್ಯತೆ ಹೆಚ್ಚಾಗುತ್ತಿದೆ. ಇದನ್ನು ತಡೆಹಿಡಿಯಲು ಕೆಲವು ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ತುಂಬ ಒಳ್ಳೆಯದು. ಹವ್ಯಾಸಗಳಲ್ಲಿ ಒಳ್ಳೆಯವೂ ಇವೆ, ಕೆಟ್ಟವೂ ಇವೆ. ಒಳ್ಳೆಯ ಹವ್ಯಾಸಗಳಿಂದ ಮನುಷ್ಯ ಉತ್ತಮ ನಾಗರಿಕನೆನಿಸಿಕೊಳ್ಳುತ್ತಾನೆ. ಅವನ ನೆಮ್ಮದಿ, ಆರೋಗ್ಯ, ಸಂಪತ್ತು ಅಧಿಕವಾಗುತ್ತದೆ. ಕೆಟ್ಟ ಹವ್ಯಾಸಗಳು ತಾತ್ಕಾಲಿಕ ಸಂತಸವನ್ನಿತ್ತರೂ ಅವನ ಅಧೋಗತಿಗೆ ಕಾರಣವಾಗುತ್ತವೆ. ಅದರಿಂದಾಗಿ ಹವ್ಯಾಸಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಉತ್ತಮವಾದುವನ್ನೇ ಆಯ್ಕೆ ಮಾಡಿಕೊಳ್ಳಬೇಕಾದುದು ಅತ್ಯವಶ್ಯ. ಉತ್ತಮ ಗ್ರಂಥಗಳ ಸಂಗ್ರಹ ಹಾಗೂ ಅಧ್ಯಯನ, ಸಂಗೀತ ಶ್ರವಣ, ಚಿತ್ರಗ್ರಹಣ ಸಂಗ್ರಹ, ಅಂಚೆ ಚೀಟಿಗಳು ಹಾಗೂ ನಾಣ್ಯಗಳ ಸಂಗ್ರಹ, ಶಾಸನಗಳು, ಪ್ರಾಚೀನವಾದ ಅಪರೂಪದ ವಸ್ತುಗಳ ಸಂಗ್ರಹ ಹಾಗೂ ಅಧ್ಯಯನ, ಚಿತ್ರ ಬಿಡಿಸುವುದು, ಕಾಗದಗಳಲ್ಲಿ ಚಿತ್ರವಿಚಿತ್ರ ಮಾದರಿಗಳ ತಯಾರಿಕೆ, ತೆಂಗಿನ ನಾರು ಚಿಪ್ಪುಗಳಿಂದ ವಸ್ತುಗಳ ನಿರ್ಮಾಣ, ಪ್ರವಾಸ, ಎಳೆಯರಿಗೆ ಕತೆ ಹೇಳುವುದು, ಮಾರ್ಗದರ್ಶನ ಮುಂತಾದ ಹಲವು ಒಳ್ಳೆಯ ಹವ್ಯಾಸಗಳಿವೆ. ಅಭಿರುಚಿಗೆ ಅನುಸಾರವಾಗಿ ಅವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಜೂಜು, ಇಸ್ಪೀಟಾಟ, ಮದ್ಯಪಾನ, ಕೆಲಸಕ್ಕೆ ಬಾರದ ಹರಟೆ, ಲೇವಡಿ ಮಾಡುವುದು, ಹೊಡೆದಾಟ, ಕಳ್ಳತನ, ಸೋಮಾರಿತನ, ಧೂಮಪಾನ, ಮಾದಕ ದ್ರವ್ಯ ಸೇವನೆಯಂತಹ ಅನೇಕ ಕೆಟ್ಟ ಚಟಗಳು ಅಥವಾ ದುಷ್ಟ ಹವ್ಯಾಸಗಳಿವೆ. ಇಂಥವಕ್ಕೆ ಮನ ಕೊಡಬಾರದು. ಈ ಬಗೆಯ ಹವ್ಯಾಸಕ್ಕೆ ಒಳಗಾದವರು ತಾವೂ ಹಾಳಾಗಿ ಇತರರನ್ನು ಕೆಡಿಸುತ್ತಾರೆ. ಹಾಗೆಯೇ ತಮ್ಮ ಆರೋಗ್ಯವನ್ನು, ಮನಃಶಾಂತಿಯನ್ನು ಕಳೆದುಕೊಳ್ಳುತ್ತಾರೆ.
ಆಲಸಿ ಮನಸ್ಸು ಭೂತದ ಬಿಡದಿ ಎಂಬ ಮಾತಿದೆ. ಅದನ್ನು ಹೋಗಲಾಡಿಸಲು ಯಾವುದಾದರೂ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಉತ್ತಮ ಹವ್ಯಾಸದಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವು ಹೆಚ್ಚುತ್ತದೆ ಎನ್ನುವುದನ್ನು ನಾವು ಗಮನದಲ್ಲಿರಿಸಿಕೊಳ್ಳಬೇಕು.